ಪ್ಲಸ್ ಈ ವರ್ಷ ಸೇರಿ ನಾಲ್ಕು ವರ್ಷದ ಪ್ರಶಸ್ತಿ ನಾವು ಕೊಟ್ಟಿವಿ.
ವಿದ್ಯಾಶ್ರೀ, ನೀವು ಹೇಳ್ತಾ ಇರೋದು ಈ ಹೋದ ಮೂರು ವರ್ಷದ ಹಿಂದಿಂದ ಹೆಂಗ್ ಕೊಡಕ್ ಸಾಧ್ಯ ಆಗ್ತದೆ?
ಶಿವರಾಜ್, ಅದು
ಆ ಹುಡುಗರ ಇರೋದಿಲ್ಲ ಅಲ್ಲಿ.
ನಾವು ಕೊಟ್ಟಿವಿ ಸರ್, ನಾವು ಕೊಟ್ಟಿವಿ ಸರ್.
ನಿಮ್ ಎಷ್ಟು ಬಜೆಟ್ ನೋಡ್ಕೋರಿ, ನಿಮ್ ಬಜೆಟ್ ನೋಡ್ರಿ ಎಷ್ಟೈತಿ, ಬಜೆಟ್ ದಲ್ಲಿ ಎಷ್ಟು ದುಡ್ಡು ಇಟ್ಟಿರ ಅಂತೇಳಿ ಹೇಳೋದು ಹೇಳೋದಂತೆ ಟ್ರೈನ್ ಬಿಡ್ತೇವೆ ಬಿಡ್ತೇವೆ ಅಂತ ನೀವು ಹಂಗ ಬಿಟ್ಕೊಂತ ಹೊಂಟ್ರೆ ಹೆಂಗ?
ಸುಳ್ಳಲ್ಲ, ನೀವು ನೀವು ತರಿಸಿ. ಇಲ್ಲ, ನಾನು ವಿತ್ ಡಾಕ್ಯುಮೆಂಟ್ ಸಮೇತ ಎರಡು ಇಲಾಖೆ ನಿಮ್ಗೆ ಕಳಿಸ್ತೀನಿ. ಹೇಳ ಇಲ್ಲ ನೋಡಿ, ಇಲ್ಲಿ ನಿಮ್ ವಿಚಾರ ನಮಗ ಸುಳ್ಳು ಟ್ರೈನಿಂಗ್ ಕೊಟ್ಟಿಲ್ಲ ಸರ್.
ಹಂಗೆ
ಖರ್ಗೆ ಸಾಹೇಬ್ರೆ, ಈಗ
ಅದು ಶಿವರಾಜ್
ಅಲ್ಲ, ಎಷ್ಟು ನಿಮ್ ಬಜೆಟ್ ಇರ್ಬೇಕಲ್ಲ ಅದಕ್ಕ.
ನಿಮ್ಗ ಸುಳ್ಳು ಹೆಂಗ್ ಟ್ರೈನಿಂಗ್ ಕೊಟ್ರ ಹಂಗ ನಮ್ ಲೀಡರ್ ಸುಳ್ಳು ಹೇಳೋ ಟ್ರೈನಿಂಗ್ ಕೊಟ್ಟಿಲ್ಲ.
ನಾಲ್ಕು ವರ್ಷದ ಕೊಡ್ಬೇಕಂದ್ರೆ ಎಷ್ಟು ಬಜೆಟ್ ಇರ್ಬೇಕು?
ಸತ್ಯ ಹೇಳ್ರಿ ಅಂತ ಹೇಳ್ತಾರೆ ನಮ್ ನಾಯಕರು, ನಮ್ ಲೀಡರು.
ನಾಲ್ಕು ವರ್ಷಕ್ಕೆ ಕೊಡ್ಬೇಕಂದ್ರೆ ಎಷ್ಟು ಬಜೆಟ್ ಇರ್ಬೇಕು? ನಿಮ್ ಬಜೆಟ್ ಎಷ್ಟೈತಿ ನೋಡ್ಕೋರಿ.
ಆಯ್ತು
ವಿದ್ಯಾಶ್ರೀ ಹೋಗಿ ಎಷ್ಟು ಬಜೆಟ್
ಸರ್, ಮಾನ್ಯ ಅಧ್ಯಕ್ಷರೇ,
ಬೆಲ್ಲದ್
ಇಟ್ಟಿರಿ, ಎಷ್ಟು ಖರ್ಚು ಮಾಡಿರಿ ನೋಡ್ರಿ.
ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಏನಾಗಿದೆ ಇಲ್ಲ ಸರ್, ಇದು ಸ್ವಲ್ಪ ಗೊತ್ತಾಗಬೇಕು.
ಆಯ್ತು, ಎಲ್ಲ ಕಂಟಿನ್ಯೂ ಮಾಡಿ.
ಈಗ ಅವ್ರ ಅವ್ರ ನಾಯಕರು
ಎರಡು ವರ್ಷ ಕೋವಿಡ್ ಪೀರಿಯಡ್ ಇತ್ತು, ಅದ್ರಲ್ಲಿ ಎರಡು ವರ್ಷ ಕೋವಿಡ್ ಪೀರಿಯಡ್ ಕೊಟ್ಟಿಲ್ಲ.
ಸರ್
ಹೌದು, ಕೋವಿಡ್
ಗುರುಗಳೇ,
ಸರ್ ಈಗ
ಪೀರಿಯಡ್ ಎರಡು ವರ್ಷ ಕೊಟ್ಟಿಲ್ಲ.
ಓ ಗುರುಗಳೇ, ಏ ಗುರುಗಳೇ, ಅಧ್ಯಕ್ಷರೇ, ಶಿವರಾಜಣ್ಣ, ಒಂದೇ ಮಿನಿಟ್ ಅಣ್ಣ, ಅಣ್ಣ ಒಂದ್ ಮಿನಿಟ್ ಅಣ್ಣ.
ಅವ್ರ ಅವ್ರ ನಾಯಕರು ಅವ್ರಿಗೆ ಸುಳ್ಳು ಹೇಳೋದು ಟ್ರೈನಿಂಗ್ ಕೊಟ್ಟಾರ. ನಮಗೆ ನಮ್ಮ ನಾಯಕರು ಸುಳ್ಳು ಹೇಳೋ ಟ್ರೈನಿಂಗ್ ಕೊಟ್ಟಿಲ್ಲ. ಹಿಂಗಾಗಿ ನಾವು
ಶಿವರಾಜ,
ಏ ಶಿವರಾಜಣ್ಣ, ಏ
ಸತ್ಯನೇ ಹೇಳ್ತೀವಿ, ಅವ್ರು ಸುಳ್ಳು ಹೇಳಕತ್ತಾರ.
ಶಿವರಾಜ, ನಿಮ್ಮ ಬೋವಿ ಬೋವಿ ನಿಗಮಕ್ಕೂ
ಶಿವರಾಜಣ್ಣ, ಏ
ಆಯ್ತು, ಅಶೋಕ್ ಅವ್ರು
ದುಡ್ಡು ಕೊಟ್ಟಿಲ್ಲ.
ಬೆಲ್ಲ ಬೆಲ್ಲದ್ರೆ,
ಮಾತಾಡಿ.
ನಿಮ್ಮ ಬೋವಿ ನಿಗಮಕ್ಕೂ ಕೊಟ್ಟಿಲ್ಲ.
ಏ
ಅಶೋಕ್ ಅವ್ರು ಮಾತಾಡಿ.
ಹಿಂದನ ಕೊಟ್ಟಿಲ್ಲ
ಶಿವರಾಜಣ್ಣ,
ನಿಮ್ಮ ಬೋವಿ ನಿಗಮಕ್ಕೆ
ಅಲ್ಲ ರೀ, ಅದೇ
ಏ ಶಿವರಾಜ್
ನಮ್ಮ ಸರ್ಕಾರ ಕೊಟ್ಟಿತ್ತು.
ನಮ್ಮ ಭೋವಿ ನಿಗಮಕ್ಕೂ ಹಿಂದಿನ ಸರ್ಕಾರದ
ಅಶೋಕ್
ನಿಮ್ಮ ಸರ್ಕಾರ ಬೋವಿ
ಬೆಲ್ಲದ್
ಕೊಟ್ಟಿಲ್ಲ, ಈ ಸತ ಕೊಟ್ಟಿದ್ದಾರೆ ನೋಡಿ
ನಿಗಮಕ್ಕೂ ಕೊಟ್ಟಿಲ್ಲ. ಅದ್ರ ಬಗ್ಗೆ
ಏ
ತೆಗೆದು.
ಮಾತಾಡ್ರಿ ಸ್ವಲ್ಪ ನಿಮ್ ಲೆಜಿಸ್ಲೇಟಿವ್ ಪಾರ್ಟಿ
ಕೂತ್ಕೊಳ್ಳಪ್ಪ.
ಇಲ್ಲ, ಇವತ್ತು
ಮೀಟಿಂಗ್ದಾಗ.
ಏ ಶಿವರಾಜಣ್ಣ,
ಸತ್ಯ ಹೇಳಕತ್ತೀವಿ ನಾವು, ತೆಗೆದು ನೋಡಿ.
ಅಶೋಕ್ ಸ್ಟಾರ್ಟ್ ಮಾಡಿ, ಸ್ಟಾಪ್ ಮಾಡಬೇಡಿ.
ಏ
ಮುಂಜಾನೆ ನಾ ಕೇಳ್ದೆ ಗಂಗಾ ಕಲ್ಯಾಣ ಎಷ್ಟು
ಆ
ಆಯ್ತು ಪ್ರಿಯಾಂಕ್
ಹೇಳ್ತೀರಂತ ತಿಳ್ಕೊಂಡ್ರ ತಾವು?
ಹಾ,
ಏ ಶಿವರಾಜಣ್ಣ,
ತಿಳ್ಕೊಂಡ್ರ?
ಆಮೇಲೆ ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಇದು ಇದು ಒಂದು ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ.
ಬೋವಿ ನಿಗಮ, ಆದಿಜಾಂಬವ ನಿಗಮ, ಅಂಬೇಡ್ಕರ್ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಶೂನ್ಯ ಅಣ್ಣ, ಶೂನ್ಯ.
ಏ ಹೇಳ್ಬಿಡ್ತೀನಿ ಒಂದ್ ಎರಡು ನಿಮಿಷ ಸರ್, ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಈಗ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತಾಡಿದ್ರು ಸರ್ ಖರ್ಗೆ ಸಾಹೇಬ್ರು.
ಸ್ಪೀಕರ್ ಅವ್ರು ಬೇಡ ಅಂದ್ಮೇಲೆ ಬೇಡ, ಕೂತ್ಕೊಳ್ಳಪ್ಪ. ಇನ್ನ
ಶಿವರಾಜಣ್ಣ,
ಕೇಂದ್ರ ಸರ್,
ಕೂತ್ಕೊಳ್ಳಿ.
ಏ
ಕೇಂದ್ರ ಸರ್ಕಾರದ
ನೆಕ್ಸ್ಟ್ ಹೇಳು,
ಶಿವರಾಜಣ್ಣ,
ಯೋಜನೆಗಳ ಬಗ್ಗೆ ನೀವು
ಅದ್ರದ್ದು ಹೇಳು ನೆಕ್ಸ್ಟ್ಗೆ.
ಏ ಶಿವರಾಜಣ್ಣ, ಏ
ಹೇಳಿದ್ರಿ. ಏ ವಿರೋಧ ಪಕ್ಷ, ಒಂದ್ ಸೆಕೆಂಡ್ ಸರ್.
ತಂಗಡಿ ಅವರೇ,
ಶಿವರಾಜಣ್ಣ,
ಕೋವಿಡ್ ಇದ್
ಅಶೋಕ್ ಅವ್ರಿಗೆ ಹೇಳಿ ಕೂತ್ಕೊಳ್ಳಿಕ್ಕೆ ಹೇಳಿ.
ಹಾ, ಅದು ಹೇಳ್ತೀನಿ, ಕೇಳವಲ್ರ ಅವರು.
ಆಕ್ಷನ್ ಸಿಟ್ ಡೌನ್.
ಹೇಳು.
ಸೇ
ಐನೂರರಿಂದ ಏಳ್ನೂರು ಕೋಟಿ ಕಾಮಗಾರಿ ಇದೆ, ಅದನ್ನು ಕೊಡ್ಸೋಣ ದಯವಿಟ್ಟು.
ಆಯ್ತು
ಇದೆಲ್ಲ ಕಾಗದ ನಿಮ್ಮ ಹತ್ರ
ಸರ್
Correct, very good point sir, very good point.
ಕೊಟ್ಬಿಡ್ತೀನಣ್ಣ, ದಯವಿಟ್ಟು ಕೊಡ್ಸೋಣ.
ಬಹಳ ಒಳ್ಳೆಯ ಪಾಯಿಂಟ್.
ಇಲ್ಲ ಇಲ್ಲ, ಐನೂರ
ಹಾ
ಯಾಕೆ ಮತ್ತೆ ಸುಮ್ಮನೆ ಮಾತಾಡ್ತೀರಾ?
ಆರ್ನೂರು ಕೋಟಿ ರೂಪಾಯಿ ಹೇಗ್ ಬಂತು ಇದು? ಸಿಎಂ ವಿವೇಚನಾ ಕೋಟಾ, ಕರೆಕ್ಟಾ ಸರ್? ನಿನ್ನ ಇಂದ ಅದೇ ಕೇಳ್ತಾ ಇದ್ದೀನಿ ನಾನು.
ಕಳ ಯಡಿಯೂರಪ್ಪರು ಬಜೆಟ್ ಯಡಿಯೂರಪ್ಪರು ಬಜೆಟ್ ಅಲ್ಲಿ
ಸಿಎಂ ಡಿಸ್ಕ್ರಿಷನರಿ ಫಂಡ್ ಅಂದ್ರೆ
ಇಲ್ಲ
ಇಟ್ಟಂತ ಹಣವನ್ನ ಕೊಟ್ಟಿಲ್ಲ.
ಏನು?
ಇಲ್ಲ ಇಲ್ಲ ಸರ್, ಆ
ಮುಖ್ಯಮಂತ್ರಿಗಳ ವಿವೇಚನಾ
ಮಹಾತ್ಮ ಗಾಂಧಿ ನಗರ ಕ್ಷೇತ್ರ
ವಿರೋಧ ಪಕ್ಷ ನಾಯಕ ಅವ್ರಿಗೆ ಮಾತಾಡಕ್ ಕೊಡಿ,
ಕೋಟ ಅಂದ್ರೆ ಏನು?
ಚೆಕ್ಕು
ನಾನ್ ಮಾತಾಡ್ತೀನಿ.
ಮಾತಾಡ್ತಾರೆ,
ಸಾಲ
ಕೊಟ್ಟಿದ್ದೆ
ಡೈವರ್ಟ್ ಆಗ್ತವ್ರು
ಮಾಡಿ ತುಪ್ಪ
ಮಾತಾಡ್ತೀನಿ ಸರ್,
ಮಾತಾಡ್ಲಿ.
ತಿಂತಿದ್ದೀರಾ ನೀವು.
ಅಲ್ಲ, ಇವರು
ಅದು ಇಂಪಾರ್ಟೆಂಟ್ ಸರ್.
ಆ ತುಪ್ಪದ ಬಡ್ಡಿಯನ್ನ ನಾವು
ಮಾತಾಡ್ಬೇಕು, ಅವ್ರಿಗೆ ಉತ್ತರ ಕೊಟ್ರೆ ಆಗ್ತದ?
ಅಧ್ಯಕ್ಷ, ಸ್ವಲ್ಪ ಮಾತಾಡಿ, ಡಿಸ್ಕಷನ್ ಆಗಲಿ ಒಂದ್ ನಿಮಿಷ.
ಕಟ್ತಾ ಇದೀವಿ. ಹೆಂಗೆ ಐನೂರ ಆರ್ನೂರು ಕೋಟಿ ರೂಪಾಯಿ ಬಂತು ಹೇಳಿ,
ಹಾ,
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು
ದಯವಿಟ್ಟು ಹೇಳಿ, ಹೇಗ್ ಬಂತು ಐನೂರು ಕೋಟಿ ರೂಪಾಯಿ ನಿಮ್ಗೆ ಹೇಳಿ? ಯಾವ ಹೆಡ್ ಆಫ್ ಅಕೌಂಟ್?
ಕೊಟ್ಟಿದ್ದನ್ನ
ಎದ್ದೇಳಿ ಎದ್ದೇಳಿ, ಹೇಳಿ ಹೇಳಿ ನಮ್ಗೆ.
ಅಲ್ಲ ರೇ, ದುಡ್ಡು ಕೊಡ್ಲಾರ್ದ ಅಪ್ರೂವಲ್
ಯಾವ
ಅಲ್ಲ, ಒಂದ್ ನಿಮಿಷ ಹೇಳಿ,
ಮಾಡಿದ್ದು ಕಾಪಿ ಅವು. ಹಾ,
ಕೇಳೋಣ, ಯಾವುದೆಲ್ಲ
ಯಾವ ಯಾವ ಹೆಡ್ ಆಫ್ ಅಕೌಂಟ್ ಎಷ್ಟು ಹೇಳಿ
ಯಾವ
ಕೇಳೋಣ,
ಸರ್, ದಯವಿಟ್ಟು ಹೇಳಿ.
ಕೊಟ್ಟ ಹೇಳಿ ಸ್ವಲ್ಪ.
ಯಾವುದೆಲ್ಲ
ಇಲ್ಲ ಹೇಳಿ ಸರ್.
ಫಿಫ್ಟಿ ಫಿಫ್ಟಿ ಫೋರ್ ಎಷ್ಟು, ತರ್ಟಿ ಫಿಫ್ಟಿ
ಹಾ
ಕೂತ್ಕೊಳ್ಳಪ್ಪ,
ಫೋರ್ ಎಷ್ಟು, ಅವಾಗ ಸ್ಟೇಟ್ಮೆಂಟ್ ಆಫ್ ಅಕೌಂಟ್ಸ್ ನಲ್ಲಿ ಎಷ್ಟಿದೆ, ಸಿಎಂ
ಫೈನಾನ್ಸ್ ಅಲ್ಲಿ ಪಾಸ್ ಆಗಿ ಕೊಟ್ಟದಿದೆ
ಟೈಮ್ ಆಯ್ತು,
ಆಫ್ ವಿವೇಚನಾ
ತೋರಿಸ್ತೇನೆ.
ಕೂತ್ಕೊಳ್ಳಪ್ಪ, ಟೈಮ್ ಆಯ್ತು, ಟೈಮ್ ಆಯ್ತು, ಕೊಟ್ಟಿದ್ದೆ ತಪ್ಪಾಯ್ತು ನಾನು.
ಕೋಟಾನಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ತದ್ವಿರುದ್ಧವಾಗಿ ಎಷ್ಟು ಬಂದಿದೆ ಹೇಳಿ.
ಹಾ,
ಐನೂರು ಕೋಟಿ ರೂಪಾಯಿ ಜಸ್ಟಿಫೈ ಮಾಡ್ಲಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಈ ಬಜೆಟ್ ಅಲ್ಲಿ
ಅಣ್ಣ ಪ್ಲೀಸ್, ನಮ್ ಗವರ್ಮೆಂಟ್
ಏ ವಿರೋಧ ಪಕ್ಷದ ನಾಯಕರು ಸರ್, ಸರ್ ಇದು
ದೇವಾಲಯಗಳಿಗೆ
ಸಿಕ್ಕಾಕ್ಸ್ತಾ ಇದ್ದಾರೆ, ಗವರ್ಮೆಂಟ್
ಇದು ಒಂದು ಸರ್, ವಿರೋಧ ಪಕ್ಷ ನಾಯಕ ಅವ್ರು
ಕೊಟ್ಟಿರುವಂತದ್ದು ಕೂತ್ಕೊಂತ
ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇದ್ದಾರೆ,
ಸ್ವಲ್ಪ ಪೂರ ಹೇಳ್ಬೇಕು, ಹೇಳ್ಬೇಕು
ಹೇಳಿದ್ದೀನಿ,
ಪ್ಲೀಸ್ ಸಿಕ್ಕಾಕ್ಸ್ಲಿ
ಹೇಳ್ಬೇಕು ಅದನ್ನ ಹೇಳ್ಬೇಕು ಸರ್.
ಕೂತ್ಕೊಂತ ಹೇಳಿದ್ದೀನಿ, ಕೂತ್
ಹೇಳಿ ವಿರೋಧ ಪಕ್ಷ ನಾಯಕರು ಒಂದ್ ನಿಮಿಷ ಕುಂದ್ರಿ, ಅವ್ರು ಹೇಳಿ
ಹೇಳಿ ಪ್ಲೀಸ್.
ಕೂತ್ಕೊಳ್ಳ ಕೂತ್ಕೊಳ್ಳಿ ಕೂತ್ಕೊಳ್ಳಪ್ಪ.
ಹೇಳ್ಬೇಕು ನೀವು, ಅದು ಐನೂರು ಕೋಟಿ ಹೇಳ್ಬೇಕು ಸರ್ ಪ್ಲೀಸ್.
ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ ಅದು ಅರ್ಧ ಗಂಟೆ ಚರ್ಚೆಗೆ ಅದಕ್ಕೆ ಕೊಡೋಣ.
ಯಾವ ಹೆಡ್ ಆಫ್ ಅಕೌಂಟ್
ಆ ಯಾರು ಬೊಮ್ಮಾಯಿ ಅವರು ಕೊಟ್ಟಿರೋದು, ಬೊಮ್ಮಾಯಿ ಅವರು ಬರ್ಲಿ, ಬೊಮ್ಮಾಯಿ ಅವ್ರು ಕೇಳೋಣ, ಯಾಕೆ ಕೊಟ್ರಿ, ಏನ್
ಆಯ್ತು.
ಇದೊಂದು ಕಂಪ್ಲೀಟ್ ಮಾಡಿ ಬೇಗ.
ಕೊಟ್ರಿ, ಯಾಕೆ ಸ್ಪೆಷಲ್ ಆಗಿ ಯಾಕೆ ಕೊಟ್ರಿ ಅಂತ ಕೇಳೋಣ ಅವ್ರಿಗೆ.
ನೀನ್ ಅವರಿಗೂ ಕೇಳಿನಿ, ನಿಮ್ಮ ಬೆಲ್ಲ ಸಾಹೇಬ್ರಿಗೂ ಕೇಳಿನಿ, ನಿಮಗೂ ಕೇಳ್ತಾ ಇದ್ದೀನಿ.
ಅವರೇ ಕೊಟ್ಟಿರೋದಲ್ವಾ, ಅವ್ರನ್ನೇ ಕೇಳಿ, ಅವರೇ ಬರ್ಲಿ.
ಹಾ
ಅದು ಕಂಪ್ಲೀಟ್ ಮಾಡುವ.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್, ನಾವು
ಏ ಒಂದ್ ನಿಮಿಷ.
ನಾನು
ಬೈಸ್ಕೊಳಕ್ ರೆಡಿ ಇದೀವಿ, ಬೈಯಕ್ ರೆಡಿ ಇಲ್ಲ.
ಈ ಈ ಕಾಲದಲ್ಲಿ ನಿಮ್ಮ ಬಡ್ಜೆಟ್ ಅಲ್ಲಿ ಈ ತರ ದೇವಾಲಯಗಳಿಗೂ ಕೂಡ ಅನ್ಯಾಯ ಮಾಡಿರುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ.
ಏನಿದು?
ನೂರ ಐವತ್ನಾಲ್ಕು ಇರೋದನ್ನ ಮೂವತ್ತು ಕೋಟಿಗೆ ಇಳಿಸಿದ್ದೀರ. ಎರಡನೇದು, ಮತ್ತೆ ದೇವಾಲಯ ಮತ್ತು ಇದು ವಿಶೇಷ ಸಹಾಯಧನ, ಅದು ಬಿಡಿ, ದೇವಾಲಯ ಮತ್ತು ಇತರ ಧಾರ್ಮಿಕ ಸಂಸ್ಥೆಗಳಿಗೆ ನಮ್ಮ ಸರ್ಕಾರ ಇದ್ದಾಗ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ವೆಚ್ಚ ಮಾಡಿತ್ತು. ಇನ್ನೂರ ಎಪ್ಪತ್ನಾಲ್ಕು ಕೋಟಿ ದೇವಾಲಯ ಮತ್ತು ಧಾರ್ಮಿಕ ಸಂಸ್ಥೆಗಳಿಗೆ ಇನ್ನೂರ ಎಪ್ಪತ್ನಾಲ್ಕು ಕೋಟಿಯನ್ನ ವೆಚ್ಚ ಮಾಡಿತ್ತು ನಮ್ಮ ಬಡ್ಜೆಟ್ ಅಲ್ಲಿ. ಅದನ್ನ ನೀವು ಈಗ ಹದಿನೇಳು ಕೋಟಿ ಇಟ್ಟಿದ್ದೀರ, ಅಂದ್ರೆ ನೈಂಟಿ ಪರ್ಸೆಂಟ್ ಡಿಸ್ಕೌಂಟು. ಇದು ಹಿಂದೂಗಳ ಬಗ್ಗೆ ನಿಮಗಿರುವಂತ ಗೌರವ, ಪ್ರೀತಿ, ರಾಮ, ಶಿವ ಎಲ್ಲ ಇದು. ಆಮೇಲೆ ವಕ್ಫ್ ಮಂಡಳಿಗೆ ಅಧ್ಯಕ್ಷರೇ, ವಕ್ಫ್ ವಕ್ಫ್ ಮಂಡಳಿಗೆ ನೂರು ಕೋಟಿ ಕೊಟ್ಟಿದ್ದಾರೆ, ನೂರು ಕೋಟಿ ವಕ್ಫ್ ಮಂಡಳಿಗೆ. ನಾನು ಹಾಗೆ ಬರ್ತೀನಿ, ಒಂದೇ ನಿಮಿಷ ಇದು ಮುಗಿಸ್ಬಿಟ್ಟು, ಈಗ ಮುಗ್ದಾಯ್ತು, ಲಾಸ್ಟ್ ಇನ್ನೊಂದೇ ಪೇಜ್. ಯಾ ಓ ಹೌದಾ, ಬ್ರಾಹ್ಮಣರು
ಪರಶುರಾಮ ಅರ್ಧಕ್ಕೇನೆ ನಿಲ್ಲಿಸ್ಬಿಟ್ಟು ಭುಜ ಇಲ್ಲ, ತಲೆ ಇಲ್ಲ, ಎಲ್ಲ ಇಲ್ಲ, ಏನಿಲ್ಲ.
ಎಲ್ಲಿಗೋಗೋದು ಎಲ್ಲಿಗೋ ಹೋಗ್ತೀರಾ ನೀವು?
ಯಾರು ಮಾಡಿದಾರದು?
ಆಯ್ತು, ಅದೇನ್ ಮಾಡ್ತೀರಾ ಮಾಡಿ ತನಿಖೆ, ನಾವೇನ್ ಅದಕ್ಕೇನು ಹೆದರಲ್ಲ, ಏನ್ ಬೇಕೋ ಮಾಡಿ.
ಪಾಪ ಆ ರೀತಿಯಾದಂತ ಅನ್ಯಾಯ ಯಾರು ಮಾಡಿಲ್ಲ. ಅರ್ಧಕ್ಕೆ ನಿಲ್ಲಿಸಿ ಅದ್ರಲ್ಲಿ ಯಾವ ಭ್ರಷ್ಟಾಚಾರ ಆಗಿದೆಯೋ, ಏನೇನ್ ಮಾಡಿದಾರೋ ಗೊತ್ತಿಲ್ಲ.
ಆಯ್ತು, ತನಿಖೆ ಮಾಡಿ, ತನಿಖೆ ಮಾಡಿ, ನಾವು ಅದಕ್ಕೆಲ್ಲ ಹೆದರಲ್ಲ ಹೆದರಲ್ಲ.
ಆದ್ರೆ ಇದು ನಿಜವಾಗ್ಲೂ ತಲೆ ತಗ್ಗಿಸುವಂತ ವಿಚಾರ.
ನೀವು ದ್ವೇಷದ ರಾಜಕಾರಣ ಮಾಡ್ತೀರಾ ಅಂದ್ರೆ ನಮ್ದೇನು ಸಂಬಂಧ ಇಲ್ಲ, ನೀವು ಮಾಡಿ.
ಪರಶುರಾಮನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅದನ್ನ ಮುಕ್ತಾಯನ ಮಾಡಕ್ಕಾಗ್ದೇನೆ ಇದು ನಾಚಿಕೆಗೇಡಿನ ಸಂಗತಿ ಮಾನ್ಯ ಅಧ್ಯಕ್ಷರೇ.
ಅಲ್ಲ, ನೀ ಮಾನ್ಯ ಅಧ್ಯಕ್ಷರೇ,
ನೋಡಿ,
ಆ ದೇವರನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಇಡೀ ಊರೆಲ್ಲ ನೋಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಇದ್ರ ಬಗ್ಗೆ ಚರ್ಚೆಗೆ ನೀವು ಅವಕಾಶ ಕೊಟ್ರೆ ಚರ್ಚೆ ಮಾಡೋಣ. ನಾನ್ ನಾನ್ ತಯಾರಿದ್ದೀನಿ, ಚರ್ಚೆ ಮಾಡಕ್ ತಯಾರಿದ್ದೀನಿ.
ಪರಶುರಾಮ ಅರ್ಧಕ್ಕೆ ನಿಂತ್ಬಿಟ್ಟಿದೆ. ಯಾರ ಕ್ಷೇತ್ರ ಅದು?
ಇವ್ರು ಈಗ ಇದ್ರಲ್ಲಿ ಇಂಟರ್ವ್ಯೂನ್
ಯಾರಿದ್ದಾರೆ
ಯಾರ್ದನ ಆಗ್ಲಿ
ಆಗಿ ಅಲ್ಲ ದಿನೇಶ್, ನಾನು ಸ್ವಾಗತ ಮಾಡ್ತೇನೆ.
ಯಾರು ಮಾಡಿದ್ರದು?
ನಾನ್ ನಾನು ಸ್ವಾಗತ ನಾನು ಸ್ವಾಗತ ಮಾಡ್ತೇನೆ.
ಈ ರೀತಿಯಾದ ಅವಮಾನ ಮಾಡಿರ್ತಕ್ಕಂಥದ್ದು ನಿಮ್ಮ ನಿಮ್ಮವರೇ,
ನೋಡಿ,
ಇದ್ರ ಬಗ್ಗೆ ಚರ್ಚೆ ಮಾಡಕ್ ತಯಾರಿದ್ದೀರಿ ಅಂದ್ರೆ ನಾನು ಚರ್ಚೆ ಮಾಡಕ್ ತಯಾರಿದ್ದೀನಿ.
ನಿಮ್ ಸರ್ಕಾರ ಇದ್ದಾಗ್ಲೇನೆ.
ಕೊಡ್ತೀರಾ?
ನಾನು ಸ್ವಾಗತ ಮಾಡಕ್, ನೀವ್ ಹೇಳಿದ್ದೀನಿ ಸ್ವಾಗತ ಮಾಡ್ತೀನಿ.
ಚರ್ಚೆಗೆಲ್ಲ ಹೇಳ್ತಾ ಇರೋದು ವಸ್ತುಸ್ಥಿತಿ ಏನಾಗಿದೆಯೋ ಬಿಡುದೋ ಬೇರೆ ಪ್ರಶ್ನೆ.
ಈಗ.